ಹೆಗ್ಡೆ ಅವರು ರಾಜ್ಯ ಸರ್ಕಾರಕ್ಕೆ thanks ಹೇಳಿದ್ದಾರೆ,
ವೀರೇಂದ್ರ ಹೆಗಡೆ ಅವರು thanks ಹೇಳಿದ್ದಾರೆ, ಸರ್ಕಾರಕ್ಕೆ ತುಂಬ thanks ಹೇಳೋದಕ್ಕೆ ಎಸ್ ಐ ಟಿಯಿಂದ ಸತ್ಯ ಹೊರ ಬರ್ತಾ ಇದೆ ಅಂದ್ಬಿಟ್ಟು.
ಹೊರ ಬಂತು.
ಇಲ್ಲ, ನಾವು ಸತ್ಯ, ನಾನು ಮೊದಲನೇ ದಿವಸನೇ ನಾನು ಹೇಳಿದೆ, ಎಸ್ ಐ ಟಿ ಮಾಡಿದಾಗ ಟೀಕೆ ಟಿಪ್ಪಣಿಗಳು ಬಂದಿತ್ತು ತಮ್ಗೆ ಗೊತ್ತಿದ್ದಾಗೆ. ಆದರೆ ನಾವು ಅವತ್ತು ಹೇಳಿದ್ದು ನಮಗೆ ಯಾರ ವಿಚಾರ ಮುಖ್ಯ ಅಲ್ಲ, ಸತ್ಯಾಸತ್ಯತೆಗಳು ಹೊರಬರಬೇಕು. ಎಸ್ ಐ ಟಿ ಮಾಡಿದ ಉದ್ದೇಶ ಏನು, ಭಾಳ ಟೀಕೆ ಟೀಕೆ ಬಂತು. ಆ ಸಂದರ್ಭದಲ್ಲಿ ನಾವು ಹೇಳಿದ್ದು ಎಸ್ ಐ ಟಿ ಮಾಡಿದ ಉದ್ದೇಶ ನಾವು ಯಾರ ಪರ ವಿರೋಧ ಅಲ್ಲ, ಸತ್ಯ ಹೊರಗಡೆ ಬರಬೇಕು ಅಂತೇಳಿ. ಅದು ಸತ್ಯಾನ್ವೇಷಣೆಯಲ್ಲಿ ಎಸ್ ಐ ಟಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಸಂಪೂರ್ಣವಾಗಿ ಆಗಿ ನಮಗೆ ವರದಿ ಬರೋ ತನಕ ನಾವೇನನ್ನು ಹೇಳಕ್ಕೆ ಹೋಗೋದಿಲ್ಲ.
ಸರ್, ಈಗ ಬಿ ಜೆ ಪಿಯವರು ರಾಜ್ಯ ಸರ್ಕಾರದ ವಿರುದ್ಧ ಎಸ್ ಐ ಟಿ ಮಾಡೋದು, ಧರ್ಮಸ್ಥಳದ ಅಪಪ್ರಚಾರ ಮಾಡಲಿಕ್ಕೆ ಅಂತ ಪಾದಯಾತ್ರೆ ಎಲ್ಲ ಮಾಡಿದ್ರು. ಈಗ ರ- ದ- ವೀರೇಂದ್ರ ಹೆಗ್ಡೆ ಅವರೇ ರಾಜ್ಯ ಸರ್ಕಾರಕ್ಕೆ ಧನ್ಯವಾದ ಹೇಳ್ತಿದ್ರೆ.
ವೀರೇಂದ್ರ ಹೆಗಡೆ ಪ್ರಶಂಸೆ.
ಇಲ್ಲ, ಈ ಸಂದರ್ಭದಲ್ಲಿ ಅದ್ಯಾವುದಕ್ಕೂ ನಾನು ಪ್ರತಿಕ್ರಿಯೆಯನ್ನು ಮಾಡೋದಕ್ಕೂ ಹೋಗೋದಿಲ್ಲ. ಏಕೆಂದರೆ ನಾವು ಬಂದಿರೋದು ಈಗ ದಸರಾ ಹಬ್ಬ ಸಂತೋಷದಿಂದ ಆಚರಣೆ ಮಾಡಬೇಕು. ಅವೆಲ್ಲ ಉತ್ತರ ಕೊಡುವಾಗ ಸಂದರ್ಭ ಬಂದಾಗ ನಾನು ಪ್ರತಿಕ್ರಿಯೆ ಮಾಡ್ತೇನೆ.
Thank you sir.
Thank you.
ಇದು wrightnews.